ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ.
ಸ್ವಾಮಿಗಳೇ, ಇವತ್ತಾನೆ ಮಾಡಿದೆ, ಏನ್ ಕಷ್ಟ ಅಂತ ಕೇಳಿದಾಗ ಅವ್ರ ಕಷ್ಟಗಳು ಹೇಳಿದ್ದಾರೆ.
ಹೌದು.
ಸ್ವಾಮಿಗಳೇ, ನಮ್ಮ ದೇವಸ್ಥಾನದಲ್ಲಿ ಮಾಟ ಮಂತ್ರ ಎಷ್ಟೋ ಜನ ಬರ್ತಾರೆ, ಎಲ್ರಿಗೂ ಒಂದೇ ಪರಿಹಾರ ಕೊಡ್ತೀರಾ, ಇಲ್ಲ ಬೇರೆ ಬೇರೆ ಏನಾದ್ರೂ ಕೊಡ್ತೀರಾ? ಇಲ್ಲ ಮಕ್ಕಳಾಗಿಲ್ಲ ನಮ್ಗೆ, ನಮ್ಮ ಮನೆಯಲ್ಲಿ ಪರಿಸ್ಥಿತಿ ಹಿಂಗಿದೆ, ಎಲ್ಲದಕ್ಕೂ ಒಂದೇ ತರ ಮಾಡ್ತೀರಾ ಇಲ್ಲ ಬೇರೆ ಬೇರೆ ಮಾಡ್ತೀರಾ?
ಇಲ್ಲ, ಎಲ್ರಿಗೂ ಅವ್ರ ಮೇಲೆ ಪ್ರಾಬ್ಲಮ್ ಹೆಂಗಿದೆ ಅದನ್ನು ನೋಡಿ ಮಾಡ್ತೀವಿ ನಾವು.
ಹ್ಮ್
ಇಲ್ಲಿ ನಾವು ಚಕ್ರ ಒಂದೇ ಚಕ್ರ ಹಾಕೋದಿಲ್ಲ.
ಹಾ.
ಒಂದೊಂದು ಪೂಜೆಗಳಿಗೆ ಒಂದೊಂದು ಪ್ರಾಬ್ಲಮ್ಗೆ ಚಕ್ರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇರುತ್ತೆ.
ಹ್ಮ್
ಅವ್ರ ಮೇಲೆ ದೆವ್ವ ಇಟ್ಕೊಂಡಿದ್ರೆ ಅದಕ್ಕೆ ಚಕ್ರ ಬೇರೆ ಇದೆ, ಅವ್ರ ಮೇಲೆ ಮಾಟ ಮಂತ್ರ ಇದ್ದರೆ ಅದಕ್ಕೆ ಚಕ್ರ ಬೇರೆ ಇದೆ, ಚೌಡಿ ಪ್ರಯೋಗ ಮಾಡಿದರೆ ಅದಕ್ಕೆ ಚಕ್ರ ಬೇರೆ ಇದೆ.
ಹ್ಮ್ ಹ್ಮ್
ಈ ಥರ ದಾರಿಯಲ್ಲಿ ಹೋಗಿರೋ ದಾರಿಯಲ್ಲಿ ಇಟ್ಕೊಂಡು ಬರ್ತಾರೆ, ದೆವ್ವ ಇಟ್ಕೊಂಡು ಬರ್ತಾರೆ.
ಹ್ಮ್
ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾರಪ್ಪ, ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹ್ಮ್
ಅಷ್ಟು ಡಿಫ್ರೆಂಟ್ ವೆರೈಟಿಯಾಗಿ ಮಾತು ಮಾಟ ಮಂತ್ರ ಮಾಡ್ತಾರೆ.
ಹಾ
ಕೋತಿಗಳೆಲ್ಲ ಬರುತ್ತಪ್ಪ ಶರೀರದ ಮೇಲೆ, ಆ ಥರ ಎಲ್ಲ ಮಾಡ್ತಾರೆ.
ಹಾ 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 ಹಾ
ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚೌಡಿ, ಕೋತಿಗಳು, ಭೂತ ಪ್ರೇತಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾತಾಡುತ್ತೆ ಅವರು ಒಂದು ಒಬ್ಬೊಬ್ಬರ ಮೇಲೆ ಶರೀರದಿಂದ.
ಹಾ
ನಾವು ಮಾ ಒಳ್ಳೇದು ಮಾಡೋಕ್ಕೆ ನಾವು ಎಲ್ಲ ತಾಯಿ ಆಶೀರ್ವಾದನ ಮಾಡ್ತಾ ಮಾಡ್ತಾ ಇದ್ದೀವಿ.
ಹ್ಮ್
ಒಳ್ಳೇದಕ್ಕೆ ಮಾತ್ರ ಬನ್ನಿ. ಯಾ ಯಾರು ಬರೋ ಹತ್ರ ಇದ್ರು ಯಾರಿದ್ರು ಒಳ್ಳೇದಕ್ಕೆ ಬರಬೇಕು, ಒಳ್ಳೇದಕ್ಕೆ ಮಾತ್ರ ಬನ್ನಿ.
ಹ್ಮ್ ಇನ್ನೊಂದು ಮಾತು ಸ್ವಾಮಿಗಳೇ, ವಾಮಾಚಾರ ಮಾಡ್ತಾರಲ್ಲ, ವಾಮಾಚಾರನೂ ಇಲ್ಲಿ ಸರಿ ಹೋಗುತ್ತಾ?
ಹೌದೌದು, ಎಲ್ಲ ಮಾಡ್ತೀವಿ.
ಹಾ ಹಾ
ಏನನ್ನ ಇರಲಿ, ಅದು ಅವ್ರಿಗೆ ಅವ್ರ ಕರ್ಮದ ಮೇಲೆ ಇದೆ.
ಹಾ
ಒಬ್ಬೊಬ್ಬರು ಅವ್ರ ಗ್ರಹಗಳು ಸರಿ ಇಲ್ಲ ಅಂದ್ರೂ ಸ್ವಲ್ಪ ದಿನ ಇಳಿದ್ಕೊಂಡು ಹೋಗುತ್ತೆ.
ಹ್ಮ್
ಒಬ್ಬೊಬ್ರು ಗ್ರಹಗಳ ಟೈಮ್ ಚೆನ್ನಾಗಿ ಒಳ್ಳೆ ಟೈಮ್ ಬಂದರೆ ಅವ್ರ ಮೇಲೆ ಇರೋದು ಇಮಿಡಿಯೇಟ್ ಕ್ಲಿಯರ್ ಆಗುತ್ತೆ.
ಹ್ಮ್.